ಶ್ರೀ ಗುರುಭ್ಯೋ ನಮಃ. ಕೃಷ್ಣಂ ವಂದೇ ಮಂಥಪಾಶಧರಂ ದಿವ್ಯಾರ್ಭಕಾಕೃತಿಂ ಶಿಖಾಬಂಧತ್ರಯೋಪೇತಂ ಭೈಷ್ಮೀಮಧ್ವಕರಾರ್ಚಿತಂ. ಪಾಪಾವಲೀಪಾಟನಪಟ್ವಪಾಂಗಶ್ರೀಪಾಣಿಪದ್ಮಾಂಚಿತಜಾನುಜಂಘಃ ಗೋಪಾಲಬಾಲಃ ಕೃಪಯಾ ಸ್ವಯಂ ನ ಶ್ರೀಪಾಂಡುರಂಗೋ ಭವತು ಪ್ರಸನ್ನಃ. ಕಾಮಧೇನುರ್ಯಥಾ ಪೂರ್ವಂ ಸರ್ವಾಭೀಷ್ಟಫಲಪ್ರದಾ ತಥಾ ಕಲೌ ವಾದಿರಾಜ ಶ್ರೀಪಾದೋಭೀಷ್ಟದಃ ಸತಾಂ. ರಕ್ತಂ ವಿಚಿತ್ರವಸನಂ ಮಣಿಕುಂಡಲಾಢ್ಯಂ ಬಂಧೂಕಪುಷ್ಪಸದೃಶಾಧರಪಾಣಿಪಾದಂ ಉದ್ಯದ್ದಿನೇಶಕಿರಣಾರುಣದೇಹಭಾಜಂ ನಾರಾಯಣಂ ನಮತ ಚಾಪಶರಾಂದಧಾನಂ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಹರಿ ಓಂ. Madhwacharya Vaani ಈ ವಾಹಿನಿಯ ಎಲ್ಲ ಆಸ್ತಿಕ ಬಂಧುಗಳಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ, ವಾದಿರಾಜ ಗುರುಸಾರ್ವಭೌಮರ ಆರಾಧನಾ ಪರ್ವಕಾಲ. ದೊಡ್ಡವರನ್ನು ಸ್ಮರಣೆ ಮಾಡಿದ್ವಿ ಅಂತಂದರೆ ನಮ್ಮ ಅನೇಕ ಜನ್ಮದ ಪಾಪಗಳಿರ್ತಾವೆ, ಕರ್ಮ ಇರುತ್ತೆ, ಆ ಎಲ್ಲ ಕರ್ಮ ಸವಿಯತ್ತೆ ದೊಡ್ಡವರ ಸ್ಮರಣೆಯನ್ನು ಮಾಡಿದ್ವಿ ಅಂತಂದರೆ. ನೆನೆಸಿದವರ ಅಘನಾಶನ ಅಂತ ದಾಸರಾಯರು ಕೊಂಡಾಡ್ತಾರೆ. ಯಾರ್ಯಾರು ದೊಡ್ಡವರನ್ನು, ಮಹಾನುಭಾವರನ್ನು, ಹರಿಭಕ್ತರನ್ನು ಸ್ಮರಣೆ ಮಾಡ್ತೀವಿ, ಅವರ ಪಾಪಗಳನ್ನು ಆ ಮಹಾನುಭಾವರು ಪರಿಹಾರ ಮಾಡ್ತಾರಂತೆ. ಈ ನಿಟ್ಟಲ್ಲಿ ಶ್ರೀಮನ್ ಮಧ್ವ ಗುರುಗಳ ದಿವ್ಯ ಪರಂಪರೆಯಲ್ಲಿ ಬಂದಿರತಕ್ಕಂತಹ ಅನೇಕ ಜನ ಮಹಾನುಭಾವರ ಸಾಲಿನಲ್ಲಿ ಮೊದಲನೇದಾಗಿ ಕಾಣಸಿಗ್ತಕ್ಕಂಥವರು ಶ್ರೀಪಾದರಾಜರು, ವ್ಯಾಸರಾಯರು, ವಿಜೇಂದ್ರ ಸ್ವಾಮಿಗಳು, ವಾದಿರಾಜರು. ಈ ನಾಲ್ಕು ಜನ ಬಹಳ ಪ್ರಮುಖವಾಗಿರತಕ್ಕಂತಹ ಕಾಲಘಟ್ಟದಲ್ಲಿ ಇದ್ದವರು. ವಿಜಯನಗರ ಸಾಮ್ರಾಜ್ಯದ ಉನ್ನತಿಯ ಕಾಲ, ಆ ಕಾಲಘಟ್ಟದಲ್ಲಿ ಹಂಪಿಯಲ್ಲಿ ವ್ಯಾಸರಾಯರು ವಾಸ ಮಾಡ್ತಾಯಿದ್ರು. ಅವ್ರದ್ದೊಂದು ದೊಡ್ಡ ದೊಡ್ಡ ಗುರುಕುಲ ಇತ್ತು, ವಿಶ್ವಪಾವನ ವಿದ್ಯಾಪೀಠ ಅಂತ ದೊಡ್ಡ ಗುರುಕುಲ ಅದು. ಸಾವಿರಾರು ಜನ ವಿದ್ಯಾರ್ಥಿಗಳಲ್ಲಿದ್ದರು ಅಂತ ಹೇಳಿ ಇತಿಹಾಸ ಉಲ್ಲೇಖ ಮಾಡುತ್ತೆ ಅವರನ್ನು.
ಅಂಥದ್ರಲ್ಲಿ ಆ ವ್ಯಾಸರಾಜರ ಸನ್ನಿಧಿಯಲ್ಲಿ ಇದ್ದ ಮಹಾನುಭಾವರು ಇಪ್ಪತ್ನಾಲ್ಕು ಜನ ಸನ್ಯಾಸಿ ಶಿಷ್ಯರು. ಕೇಶವ, ನಾರಾಯಣ, ಮಾಧವ, ಗೋವಿಂದ ಅಂತೇನು ಆಚಮನೆಯಲ್ಲಿ ಮಾಡಬೇಕಾದ್ರೆ ಅಥವಾ ಸಾಮಾನ್ಯವಾಗಿ ಇಪ್ಪತ್ನಾಲ್ಕು ರೂಪಗಳನ್ನು ಚಿಂತನೆ ಮಾಡಬೇಕಾದ್ರೆ ಏನು ಹೇಳ್ತೀವಲ್ಲ, ಆ ಇಪ್ಪತ್ನಾಲ್ಕು ರೂಪಗಳ ಹೆಸರನ್ನೇ ಇಟ್ಕೊಂಡಿರ್ತಕ್ಕಂಥ ಇಪ್ಪತ್ನಾಲ್ಕು ಜನ ಯತಿಗಳು ವ್ಯಾಸರಾಯರಲ್ಲಿ ವಿದ್ಯಾಭ್ಯಾಸ ಮಾಡ್ತಾಯಿದ್ರು. ಅದೇ ಕಾಲಕ್ಕೆ ಅದೇ ಸನ್ನಿಧಾನದಲ್ಲಿ ವಾದಿರಾಜ ಸ್ವಾಮಿಗಳು ಕೂಡ ಅಲ್ಲಿ ವಾಸವಾಗಿದ್ದರು ಅಂತ ನಮಗೆ ಕಂಡುಬರುತ್ತೆ. ಅಂಥ ವಾದಿರಾಜರ ಜೀವನವನ್ನು ನಾವು ಅವಲೋಕನ ಮಾಡಬೇಕಾದ್ರೆ ತುಂಬ ಜನ ಅಪರೋಕ್ಷ ಜ್ಞಾನಿಗಳು ವಾದಿರಾಜರನ್ನ ಕೊಂಡಾಡಿದ್ದಾರೆ ತಮ್ಮ ಕೃತಿಗಳಲ್ಲಿ. ಗೋಪಾಲದಾಸರು ಸೋದೆಗೆ ಹೋದಾಗ ವಾದಿರಾಜ ಗುರುಗಳ ವೃಂದಾವನ ದರ್ಶನ ಮಾಡ್ತಾರೆ. ಅಲ್ಲಿ ವಾದಿರಾಜರು ಹೇಳ್ತಾರೆ, ಪಂಚವೃಂದಾವನೇ ಪುಣ್ಯೆ ಪಂಚರೂಪಾತ್ಮಕೋ ಹರಿಹಿ ಪಂಚೀಕೃತ್ಯ ಸ್ವರೂಪಾಣಿ ನಿತ್ಯಂ ಸನ್ನಿಹಿತ ಸ್ವಯಂ ಅಂತ ಮಾತು. ಅಂದರೆ ಮಧ್ಯದಲ್ಲಿ ಭವ್ಯವಾದ ವಾದಿರಾಜರ ಬೃಹದ್ ವೃಂದಾವನ, ಅದರ ಸುತ್ತ ನಾಲ್ಕು ಕಡೆ ಪುಟ್ಟ ಪುಟ್ಟ ವೃಂದಾವನಗಳು. ಒಂದೊಂದು ವೃಂದಾವನದಲ್ಲಿ ಒಂದೊಂದು ರೂಪದಿಂದ ಪ್ರಾಣದೇವರು ಅಲ್ಲಿ ವಾಸ ಮಾಡ್ತಾರೆ. ಆ ಪ್ರಾಣದೇವರ ಒಳಗಡೆ ಐದು ರೂಪಗಳಿಂದ ಪರಮಾತ್ಮ ಸನ್ನಿಹಿತನಾಗಿರ್ತಾನೆ. ಜೊತೆಗೆ ಮತ್ಸ್ಯ, ಕೂರ್ಮ, ವರಾಹ ಒಂದು ವೃಂದಾವನದಲ್ಲಿ, ನರಸಿಂಹ, ವಾಮನ ಒಂದರಲ್ಲಿ, ಆಮೇಲೆ ಪರಶುರಾಮ, ರಾಮ ಒಂದರಲ್ಲಿ, ಆಮೇಲೆ ಕೃಷ್ಣ, ಬುದ್ಧ, ಕಲ್ಕಿ ಒಂದರಲ್ಲಿ, ಹೀಗೆ ನಾಲ್ಕು ವೃಂದಾವನದಲ್ಲಿ ಹತ್ತು ದಶಾವತಾರಗಳ ಸನ್ನಿಧಿ, ಹಾಗೆ ಐದು ವ್ಯೂಹರೂಪಗಳ ಸನ್ನಿಧಿ, ಪಂಚಪ್ರಾಣರ ಸನ್ನಿಧಿ, ಇದನ್ನೆಲ್ಲ ಗೋಪಾಲದಾಸರು ತಾವು ದರ್ಶನ ಮಾಡ್ತಾರೆ. ವಾದಿರಾಜರ ಭವ್ಯವಾದ ವೃಂದಾವನ ದರ್ಶನ ಮಾಡಬೇಕಾದ್ರೆ ಅವ್ರ ಕಣ್ಣಿಗೆ ಇಷ್ಟೆಲ್ಲ ರೂಪಗಳು ಕಾಣ್ತಾ ಹೋಗ್ತವೆ. ಅವರು ವಾದಿರಾಜರನ್ನ ಸ್ತೋತ್ರ ಮಾಡ್ತಾರೆ. ಅಲ್ಲಿ ನಿಂತ್ಕೊಂಡಿದ್ದಾರೆ ಭವ್ಯ ವೃಂದಾವನ ರೂಪಗಳನ್ನೆಲ್ಲ ನೋಡಿದ ಮೇಲೆ ಅಪ್ರಯತ್ನಪೂರ್ವಕವಾಗಿ ಅವರ ಒಂದು ಅವರಿಂದ ಒಂದು ಕೃತಿ ರಚನೆ ಆಗತ್ತೆ. ಬಹಳ ಪ್ರಸಿದ್ಧವಾದ ಕೃತಿ. ವಾದಿರಾಜ ಮುನಿಪಾಹಯ ಮುಖ ಪಾದಕಮಲ ಮಧುಪಾ ನಿದಯದಲ್ಲಿ ತವ ಪಾದ ಧ್ಯಾನವನು ಆದರದಲ್ಲಿ ಕೊಟ್ಟಾದರಿಸೆನ್ನನು ವಾದಿರಾಜ ಮುನಿಪಾ ಹಯಮುಖ ಪಾದಕಮಲ ಮಧುಪಾ. ಮೂಷಕ ಬಿಲದಿಂದ ಉದರ ಪೋಷಕ ಬರಲೆಂದು ವಾಸುಕಿ ಭಯದಿ ನಿಮ್ಮಾಸನದೆಡೆ ಬರೆ ಕ್ಲೇಶ ಕಳೆದು ಸಂತೋಷಗೈಸಿದೆ ವಾದಿರಾಜ ಮುನಿಪಾಹಯ ಮುಖ ಪಾದಕಮಲ ಮಧುಪಾ ಮಧುಪಾ.
ಅವರು ಕೊಂಡಾಡ್ತಾರೆ. ರಾಜರ ವೃಂದಾವನದ ಮುನ್ ನಿಂತಾಗ ಅವರ ಮಹಿಮೆಗಳು ಒಂದೊಂದಾಗಿ ಅವರ ಮನಸ್ಸಿನೊಳಗಡೆ ಅಚ್ಚೊತ್ತಿ ಬರ್ತಾ ಇದ್ದಾವಂತೆ. ಅದನ್ನು ಸ್ಮರಣೆ ಮಾಡ್ತಾರೆ. ಹಯಮುಖ ಪಾದ ಕಮಲ ಮಧುಪ ಅಂತ. ಮಕರಂದ ಎಲ್ಲಿರುತ್ತೋ ಅಲ್ಲೆಲ್ಲ ದುಂಬಿಗಳು ಮುತ್ಕೊಂಡಿರ್ತಾವೆ. ಹಾಗೆ ವಾದಿರಾಜರು ಕೂಡ ದುಂಬಿ ಇದ್ದಾಗಿದ್ದಾರೆ ಅಂತ. ವಾದಿರಾಜರು ದುಂಬಿ ಹಾಗಿದ್ದಾರೆ ಅಂತಂದ್ರೆ ಅಲ್ಲೊಂದು ಕಮಲ ಇರಬೇಕಲ್ವ, ಯಾವುದು ಕಮಲ ಅಂತ ದಾಸರಾಯರು ಹೇಳ್ತಾರೆ, ಹಯಮುಖ ಪಾದ ಕಮಲ. ಹಯಗ್ರೀವ ದೇವರ ಪಾದ ಅಂತಕ್ಕಂಥದ್ದೇನಿದೆ ತುಂಬ ಸುಂದರವಾದ ಪಾದ ಪರಮಾತ್ಮಂದು. ಸಂಚಿಂತೆಯೇದ್ ಭಗವತಶ್ಚರಣಾರವಿಂದಂ, ಪಾದಾರವಿಂದ ಕಮಲದ ಹಾಗಿದೆ ಅಂತ, ಅಷ್ಟು ಮೃದುವಾಗಿ ಸುಂದರವಾಗಿದೆ ನೋಡಲಿಕ್ಕೆ. ಅಂಥ ಪರಮಾತ್ಮನ ಪಾದದಲ್ಲಿ ಯಾವಾಗಲೂ ಆ ಕಮಲದಲ್ಲಿ ಆಸಕ್ತವಾಗಿರತಕ್ಕಂತಹ ದುಂಬಿ ಯಾವುದು ಅಂದರೆ ವಾದಿರಾಜರು ಅಂತ ಹೇಳ್ತಾರೆ. ದುಂಬಿಗಳ ಪ್ರಕ್ರಿಯೆ ಹಾಗಲ್ವಾ, ಹೂವಿನ ಹತ್ತಿರ ಹೋಗೋದು, ಮಕರಂದವನ್ನು ಹೀರಿ ಮತ್ತೆ ತಾವು ಸಂಗ್ರಹ ಮಾಡಿಡ್ತಕ್ಕಂಥದ್ದು. ವಾದಿರಾಜರು ಕೂಡ ಅದೇ ಕಾರ್ಯವನ್ನು ಮಾಡಿದರು. ಪರಮಾತ್ಮನ ಪಾದ ಧ್ಯಾನವನ್ನು ಮಾಡಿದರು. ಅವನ ಪಾದ ಚಿಂತನೆಯನ್ನು ಮಾಡ್ತಾ ಮಾಡ್ತಾ ಅಪೂರ್ವ ವಿಷಯಗಳು ಅವರಿಗೆ ಹೊಳಿತಾ ಬಂತು. ಅದನ್ನೆಲ್ಲ ತಾವು ದಾಖಲು ಮಾಡ್ತಾ ವಾದಿರಾಜರು ಸಂಗ್ರಹ ಮಾಡಿಟ್ಟಿದ್ದಾರೆ. ಎಷ್ಟು ಅದ್ಭುತವಾದ ಗ್ರಂಥಗಳು, ಲಕ್ಷಾಲಂಕಾರ ಮತ್ತು ಪಾಷಂಡ ಮತ ಖಂಡನ, ಪಾಖಂಡ ಮತ ಖಂಡನ, ಈ ಥರದ ಅನೇಕ ಗ್ರಂಥಗಳೆಲ್ಲ, ಲಕ್ಷ್ಮೀ ಶೋಭಾನೆ, ಇದೆಲ್ಲ ನಮಗೆ ಇವತ್ತಿಗೂ ಕೂಡ ಕಾಣಸಿಗುತ್ತೆ. ದಾಸರಾಯರ ದರ್ಶನ ಮಾಡ್ಬೇಕು ದರ್ಶನ ಮಾಡಬೇಕಾದ್ರೆ ಇಷ್ಟೆಲ್ಲ ಕಣ್ಮುಂದೆ ಬರ್ತಾ ಇದೆ ಅವರಿಗೆ. ಆವಾಗ ಅವರೊಂದು ಪ್ರಸಂಗ ಹೇಳ್ತಾರೆ. ಏನು ಅಂತಂದರೆ, ವಾದಿರಾಜರು ಹೀಗೆ ಒಂದು ಬಾರಿ ಜಪ ಮಾಡ್ತಾ ಕೂತ್ಕೊಂಡಿರ್ತಾರೆ. ಜಪ ಮಾಡ್ತಾ ಕೂತಿರೋ ಕಾಲಕ್ಕೆ ಒಂದು ಇಲಿ ತಿರುಗಾಡ್ತಾ ಬರುತ್ತೆ. ಅಲ್ಲಿ ಗಾಬರಿಯಿಂದ ಓಡಾಡ್ತಾ ಇರ್ತದೆ ಇಲಿ. ವಾದಿರಾಜರು ಮಣೆ ಮೇಲೆ ಕೂತ್ಕೊಂಡಾಗ ಮನೆ ಕೆಳಗೆ ಬಂದು ಔತ್ಕೊಂಡ್ಬಿಡುತ್ತೆ ಇಲಿ. ಯಾಕಷ್ಟು ಗಾಬರಿಯಿಂದ ತಿರುಗಾಡ್ತಾ ಇರ್ತದೆ ಅಂತಂದರೆ, ಆ ಇಲಿಯನ್ನು ತಿನ್ನಲಿಕ್ಕೆ ಒಂದು ಹಾವು ಬರ್ತಾ ಇರುತ್ತೆ. ಹಾವಿನ ಆಹಾರವೇ ಸಾಮಾನ್ಯ ಈ ಇಲಿ ಮುಂತಾದ ಪ್ರಾಣಿಗಳಲ್ವಾ. ತಿನ್ನಲಿಕ್ಕೆ ಅಂತ ಬರಬೇಕಾದ್ರೆ ಭಯದಿಂದ ಇದು ಹೋಗಿ ವಾದಿರಾಜರ ಮನೆಯ ಕೆಳಗಡೆ ಔತ್ಕೊಂಡ್ಬಿಡುತ್ತೆ. ಔತ್ಕೊಂಡಾಗ ಏನಾಗ್ತದೆ ಅಂದರೆ, ಅದನ್ನು ತಿನ್ನಲಿಕ್ಕೆ ಅಂತ ಹಾವು ಬರುತ್ತೆ. ಹಾವು ಬಂದು, ಮನುಷ್ಯರು ಅಂದರೆ ಹಾವಿಗೆ ಭಯ, ಹಾವು ಅಂದರೆ ಮನುಷ್ಯರಿಗೆ ಭಯ. ಹಾಗೆ ಅದು ಬಂದು ಏನಾಗುತ್ತೆ ಅಂತಂದರೆ, ಈ ಕಡೆ ಹೋಗಬೇಕೋ ಬೇಡವೋ ಅಂತ ನಿಂತಿದೆ. ಆವಾಗ ವಾದಿರಾಜರ ತಪಶಕ್ತಿ ಅಂಥದ್ದು ನೋಡಿ ಆ ಹಾವಿನ ತಲೆ ಮೇಲೆ ಕೈ ಆಡಿಸ್ತಾರೆ ವಾದಿರಾಜರು. ಕೈ ಆಡಿಸಿ ಏನು ಬೇಕು ಅಂತ ಕೇಳ್ತಾರೆ. ಅದಕ್ಕೆ ಆ ಪ್ರಾಣಿಗಳ ಭಾಷೆಯಲ್ಲೇ ಮಾತಾಡತಕ್ಕಂಥದ್ದು, ಅದು ಕೂಡ ಒಂದು ಸಿದ್ಧಿ. ಅಂಥ ಸಿದ್ಧಿ ಪುರುಷರು, ಸಿದ್ಧ ಪುರುಷರು ವಾದಿರಾಜರು. ಅದರ ಭಾಷೆಯಲ್ಲಿ ಮಾತಾಡ್ತಾರೆ. ಅದು ಹೇಳುತ್ತೆ, ನನಗೆ ತುಂಬ ಹಸುವಾಗ್ಬಿಟ್ಟಿದೆ, ಅದಕ್ಕೋಸ್ಕರ ನಾನು ತಿನ್ನಲಿಕ್ಕೆ ಅಂತ ಬಂದಿದ್ದೀನಿ. ಆ ಇಲಿ ಅಂದರೆ ಮೂಷಕ ಎಲ್ಲೋ ಓಡ್ ಹೋಗ್ತಾ ಇದೆ, ಅದಕ್ಕೋಸ್ಕರ ಅದನ್ನು ಹುಡುಕ್ತಾ ಬಂದಿದ್ದೇನೆ ಅಂತ ಅಂದ್ಕೊಂಡಾಗ ಅದೇ ಇಲಿ ಇವ್ರ ಮನೆ ಕೆಳಗಡೆನೇ ಇರುತ್ತೆ. ಅದು ಬಂದಾಗ ಅದು ಅಷ್ಟು ಪ್ರಾಣಭಯದಿಂದ ಬಳಲೋದನ್ನು ನೋಡಿ ಇಬ್ಬರು ಪ್ರಾಣನೂ ಉಳಿಸ್ಬೇಕು. ಹಾಗಂದ್ಬಿಟ್ಟು ಇಲಿನ ಮಾತ್ರ ರಕ್ಷಣೆ ಮಾಡ್ತೀವಿ ಅಂದರೆ ಹಾವಿನ ಆಹಾರ, ಅದು ಆಹಾರವನ್ನು ಕಿತ್ಕೊಂಡಿರ್ತಕ್ಕಂತಹ ಪಾಪ ಬರಬಹುದು. ಅದಕ್ಕೋಸ್ಕರ ವಾದಿರಾಜರು ಏನು ಮಾಡಿದರು ಅಂದರೆ, ಮೊದಲು ಇಲಿಗೆ ಅಭಯ ಕೊಟ್ಟರು, ನಿನ್ನನ್ನು ತಿನ್ನೋದಿಲ್ಲ, ನೀನು ಧೈರ್ಯವಾಗಿರು ಅಂತ. ಆಮೇಲೆ ಹಾವಿಗೆ ಹೇಳಿದ್ರು, ನಿನಗಿನ್ಯಾವತ್ತೂ ಹಸಿವೆಯ ಬಾಧೆನೇ ಆಗಲ್ಲ, ಆ ಬಾಧೆಯನ್ನೇ ನಾನು ಪರಿಹಾರ ಮಾಡಿಬಿಡ್ತೀನಿ, ಇನ್ಯಾರನ್ನು ತಿನ್ನೋ ಅವಶ್ಯಕತೆ ಇರೋದಿಲ್ಲ, ನಿನ್ನಿಂದ ಇನ್ನೊಬ್ರು ಯಾರಿಗೂ ಭಯ ಇರೋದಿಲ್ಲ ಅಂತ ಅಂದ್ಕೊಂಡು ಅವರಿಬ್ಬರಿಗೆ ಅಭಯವನ್ನು ಕೊಡ್ತಾರೆ ವಾದಿರಾಜರು. ಅದನ್ನೇ ಹೇಳಿದ್ರು, ಮೂಷಕ ಬಿಲದಿಂದ ಬಿಲದಿಂದ ಅದು ಓಡಿ ಬಂದಾಗ ಭಯದೆ ನಿಮ್ಮ ಆಸನದ ಎಡೆ ಬರೆ, ನಿಮ್ಮ ಆಸನದ ಹತ್ರ ಬರಬೇಕಾದ್ರೆ ಅವುಗಳ ಸಂಕಟವನ್ನು ಕಳೆದು ಉದ್ಧಾರ ಮಾಡಿರ್ತಕ್ಕಂಥವ್ರು ನೀವು ಅಂತ. ಯಾವುದೋ ಜನ್ಮದಲ್ಲಿ ಏನೋ ವಿಶೇಷವಾಗಿರ್ತಕ್ಕಂತಹ ಚೇತನಗಳಾಗಿರ್ತವೆ, ಅದಕ್ಕೋಸ್ಕರ ದೊಡ್ಡವರ ಸಂದರ್ಶನ ಆಗ್ತದೆ. ಇಲ್ಲಾಂದರೆ ಸಾಮಾನ್ಯವಾಗಿ ದೊಡ್ಡವರ ಸಂದರ್ಶನ ಆಗೋದು ಬಹಳ ಕಮ್ಮಿ. ಅಂಥದ್ರಲ್ಲಿ ಆಗಿದೆ ಅಂದರೆ ಯಾವುದೋ ಜನ್ಮದ ಪುಣ್ಯ ಆ ಇಲಿಗೆ ಮತ್ತು ಹಾವಿಗೆ ಅಭಯವನ್ನು ಕೊಟ್ಟು ರಕ್ಷಣೆ ಮಾಡಿರ್ತಕ್ಕಂಥವ್ರು ನೀವು ಅಂತ ಕೊಂಡಾಡ್ತಾರೆ. ಅದ್ರ ಪ್ರತೀಕವಾಗಿ ಒಂದು ಪ್ರತಿಮೆ ಇದೆ ಸೋದೆಯ ಮಠದಲ್ಲಿ, ಇವತ್ತಿಗೂ ನಾವು ದರ್ಶನ ಮಾಡಬಹುದು. ಏನು ಅಂದರೆ, ವಾದಿರಾಜರು ತಾವು ತೀರ್ಥಕ್ಷೇತ್ರಗಳ ಸಂಚಾರಕ್ಕೆ ಅಂತ ಹೊರಟಿರ್ತಾರೆ. ಹೋಗೋ ಕಾಲಕ್ಕೆ ಅವರ ತಾಯಿಗೆ ಮಗನನ್ನು ಬಿಟ್ಟಿರ್ಲಿಕ್ಕೆ ಆಗೋದಿಲ್ಲ. ಅವ್ರು ಹೇಳ್ತಾರೆ, ಅಲ್ಲ ನೀವು ಹೊರಟು ಹೋಗ್ಬಿಟ್ರಿ ಅಂತಂದರೆ ಇಷ್ಟು ದಿವಸ ಮಠದಲ್ಲೇ ನಿಮ್ಮನ್ನು ಕಣ್ಮುಂದೆ ನೋಡ್ತಾ ಇದ್ವಿ, ಈಗ ನೀವು ಹೊರಟ್ರಿ ಅಂತಂದರೆ ಮತ್ತೆ ನಾವು ನಿಮ್ಮನ್ನು ನೋಡಬೇಕು ಅಂದರೆ ಏನು ಮಾಡಬೇಕು ಅಂತ ತಾಯಿ ಕೇಳಿದಾಗ ವಾದಿರಾಜರು ಹೇಳ್ತಾರೆ, ಇಲ್ಲಮ್ಮ ನೀನೇನೂ ಚಿಂತೆ ಮಾಡ್ಲಿಕ್ಕೆ ಹೋಗಬೇಡ, ನಾನು ಇಲ್ಲದೇ ಇದ್ದಾಗ ಕಣ್ಮುಂದೆ ನನ್ನನ್ನು ನೋಡ್ದಂಗೆ ಆಗಬೇಕು ಅಂದರೆ ನನ್ನ ಥರನೇ ಇರೋ ಹಾಗೆ ಒಂದು ಒಳ್ಳೆಯ ಪ್ರತಿಮೆಯನ್ನು ನಾನೇ ನಿರ್ಮಿಸಿ ಕೊಡ್ತೀನಿ ಅಂತ ಅಂದ್ಕೊಂಡು ತಮ್ಮದೇ ಒಂದು ಆಕೃತಿಯ ಅಚ್ಚು ಬರೋ ಹಾಗೆ ಒಂದು ಪ್ರತಿಮೆಯನ್ನು ನಿರ್ಮಾಣ ಮಾಡಿಕೊಡ್ತಾರೆ. ಆ ಪ್ರತಿಮೆಯ ಬಲಭಾಗದಲ್ಲಿ ಒಂದು ಹಾವಿನ ಶಿಲ್ಪ ಇದೆ, ಅಂದರೆ ಹಾವಿನ ಕೆತ್ತನೆ ಇದೆ ಅದರಲ್ಲಿ, ಕೆಳಗಡೆ ಇಲಿಯ ಕೆತ್ತನೆ. ಇದು ಯಾವುದಕ್ಕೆ ಸೂಚಕ ಅಂತಂದರೆ, ಎರಡು ವೈರ ಇರತಕ್ಕಂಥ ಪ್ರಾಣಿಗಳ ಆ ವೈರವನ್ನು ಪರಿಹಾರ ಮಾಡಿ ಅವುಗಳನ್ನು ಉದ್ಧಾರ ಮಾಡಿರ್ತಕ್ಕಂತಹ ಅಂಶವನ್ನು ಸೂಚಿಸಲಿಕ್ಕೆ ಇವತ್ತಿಗೂ ಕೂಡ ವಾದಿರಾಜರು ತಾವು ಕೈಯಿಂದ ಮಾಡಿಕೊಟ್ಟಿರ್ತಕ್ಕಂತಹ ಪ್ರತಿಮೆಯಲ್ಲಿ ನಾವು ಕಾಣಬಹುದು. ಅಂಥ ಒಂದು ಸಿದ್ಧಿ ಆ ಮಹಾನುಭಾವರಲ್ಲಿ ಇತ್ತು. ಇವ್ರ ಪ್ರಭಾವ ಎಷ್ಟಿತ್ತು ವಾದಿರಾಜರದು ಅಂತಂದರೆ, ವಾದಿರಾಜರಿರೋ ಕಾಲಕ್ಕೆ ಭಾರತಕ್ಕೆ ಕ್ರೈಸ್ತ ಮತದ ಪ್ರಚಾರ ಅಬ್ಬರದಲ್ಲಿ ಪ್ರಾರಂಭ ಆಗಿತ್ತು. ಆವಾಗ ಅವ್ರ ಕೆಲಸ ಏನು ಅಂತಂದರೆ, ಭಾರತದಲ್ಲಿರ್ತಕ್ಕಂತಹ ಹಿಂದೂ ಜನಾಂಗದವರನ್ನು ತಮ್ಮ ಮತಕ್ಕೆ ಪರಿವರ್ತನೆ ಮಾಡತಕ್ಕಂಥದ್ದು, ಮತಾಂತರ ಮಾಡತಕ್ಕಂಥ ಒಂದು ಪ್ರಕ್ರಿಯೆ ಆಗ್ತಾ ಇತ್ತು. ಅದನ್ನು ಅವರ ಕ್ರೈಸ್ತರ ಮೂಲ ಗುರುಗಳಿರ್ತಕ್ಕಂತಹ ಏನು ಆ ಸ್ಥಳ ಇದೆ, ಅಲ್ಲಿಂದ ಅವರಿಗೆ ನಿರ್ದೇಶನ ಬಂದಿರತ್ತೆ. ಭಾರತದ ಸಮುದ್ರ ತೀರದಲ್ಲಿ ಗೋಮಾಂತಕ ಅಂತ ಪ್ರದೇಶ, ಅಂದರೆ ಇವತ್ತಿನ ನಾವು ಗೋವಾ ಅಂತ ಏನು ಹೇಳ್ತೀವಿ, ಆ ಸ್ಥಳದಲ್ಲಿ ಒಬ್ಬ ಕ್ರೈಸ್ತ ಪಾದರಿ ಇದ್ದ, ಧರ್ಮಗುರು ಅವನು. ಅವನು ಏನು ಮಾಡ್ತಾ ಇದ್ದ ಅಂತಂದರೆ, ಯಾರ್ಯಾರು ತನ್ನ ಮಾತನ್ನು ಕೇಳೋದಿಲ್ವೋ ಮತಾಂತರ ಆಗಲಿಕ್ಕೆ ಅವರನ್ನು ಭಯಂಕರವಾಗಿ ಶಿಕ್ಷಿಸ್ತಾ ಇದ್ದ. ಅವನು ಕೊಡ್ತಕ್ಕಂತಹ ಶಿಕ್ಷೆಯನ್ನು ನೋಡಿಯೇ ಎಷ್ಟೋ ಜನ ಇವನ ಹತ್ರ ಶಿಕ್ಷೆ ಅನುಭವಿಸೋದಕ್ಕಿಂತಲೂ ನಾವು ಮೊದಲಿಗೆ ಮತಾಂತರ ಹೊಂದ್ಬಿಟ್ಟು ಅವಾಗಾದ್ರೂ ಆರಾಮಾಗಿರ್ಬೋದು ಅಂತ ಅಂದ್ಕೊಂಡು ಎಷ್ಟೋ ಜನ ಸಾವಿರ ಸಾವಿರಗಟ್ಟಲೆ ಜನರು ಮತಾಂತರ ಹೊಂದಿದ್ದಾರೆ. ಅವನ ದೇಹ ಇನ್ನೂ ಕೂಡ ಅಲ್ಲಿ ಪೂಜೆ ಮಾಡ್ತಾರೆ. ಅಂತಹ ಒಬ್ಬ ಕ್ರೈಸ್ತ ಧರ್ಮಗುರು ಬಹಳ ಕ್ರೂರವಾಗಿ ನಮ್ಮ ಸನಾತನ ಧರ್ಮದವರನ್ನು ಶಿಕ್ಷಿಸ್ತಾ ಇದ್ದ.
ಅವನ ಜೀವನದಲ್ಲಿ ಒಂದು ಐವತ್ತು ಸಾವಿರ ಜನಕ್ಕಿಂತಲೂ ಹೆಚ್ಚು ಜನರನ್ನು ಮತಾಂತರ ಮಾಡಿದ್ದ. ಆದರೆ ಅವನು ಒಂದು ಕಡೆ ಬರೀತಾನೆ, ನಾನು ಈ ದಕ್ಷಿಣ ಕರಾವಳಿಯಿಂದ ಮುಂದೆ ಬರ್ತಕ್ಕಂತಹ ಎಷ್ಟೋ ಊರುಗಳಲ್ಲಿ ಮತಾಂತರ ಮಾಡಲಿಕ್ಕೆ ಅಂತ ಹೊರಟೆ, ಆದರೆ ಎಷ್ಟೋ ಕಡೆ ನನ್ನ ಕೈಯಲ್ಲಿ ಸಾಧ್ಯವೇ ಆಗಲಿಲ್ಲ ಅಂತ ಬರೀತಾನೆ ಅವನು. ಅವನು ಲೆಟರ್ ಬರೀತಾನೆ, ಆ ಕಾಲಕ್ಕೆ ಪತ್ರವನ್ನು ಬರೀತಾನೆ. ಯಾಕೆಂದರೆ ಅಲ್ಲಿ ಒಬ್ಬ ವಾದಿರಾಜ ಅಂತ ಹೇಳಿ ಹಿಂದೂ ಮತದ ಒಬ್ಬ ಧರ್ಮ ಪ್ರಚಾರಕರು ನನ್ನನ್ನು ತಡೆದು ಬಿಟ್ಟರು. ಅವರು ಎಷ್ಟು ಬಲವಾಗಿ ಧರ್ಮೋಪದೇಶ ಮಾಡಿದ್ರು ಅಂತಂದರೆ, ನಾನು ಪ್ರಾಣವನ್ನು ಬೇಕಾದರೂ ಕೊಡ್ತೀನಿ, ಆದರೆ ನನ್ನ ಧರ್ಮವನ್ನು ನಾನು ಬಿಡೋದಿಲ್ಲ ಅನ್ನೋಷ್ಟರ ಮಟ್ಟಿಗೆ ಜನ ಅಲ್ಲಿ ಪರಿವರ್ತನೆ ಆಗಿದ್ದರು. ಒಂದು ಸ್ವಲ್ಪ ನನ್ನ ಮತಾಂತರದ ಪ್ರಕ್ರಿಯೆಗೆ ಒಂದು ಕಡೆ ಅಡ್ಡಿ ಆಗಿದೆ ಅಂತಂದರೆ ಅದು ಈ ವಾದಿರಾಜರಿಂದಲೇ ಆಗಿದೆ ಅನ್ನೋದನ್ನು ಅವ್ರ ಹೆಸರನ್ನು ಉಲ್ಲೇಖ ಮಾಡಿ ತಾನು ಪತ್ರ ಬರೀತಾನೆ ಅಂತಂದರೆ, ಸನ್ಯಾಸಿಗಳ ಕಾರ್ಯ ಬರೀ ಶಾಸ್ತ್ರಪಾಠ ಪ್ರವಚನ ಅಷ್ಟೇ ಅಲ್ಲ, ದೇಶದ ರಕ್ಷಣೆ ಧರ್ಮದ ರಕ್ಷಣೆಗೆ ಯಾವಾಗಲೂ ಕೂಡ ಅವರು ಕಟಿಬದ್ಧರಾಗಿ ನಿಂತಿರ್ತಾ ಇದ್ರು ಅನ್ಲಿಕ್ಕೆ ವಾದಿರಾಜರ ಜೀವನದಲ್ಲಿ ಬಂದಿರತಕ್ಕಂಥ ಈ ಘಟನೆ ನಮಗೆ ತುಂಬ ಸಾಕ್ಷಿಯಾಗಿ ನಿಲ್ಲತ್ತೆ. ಈ ವಾದಿರಾಜರು ಸಂಚಾರ ಮಾಡ್ತಾ ಅನೇಕ ಕ್ಷೇತ್ರಗಳಿಗೆ ಹೋಗ್ತಾರೆ. ಕ್ಷೇತ್ರಗಳಲ್ಲಿ ಆಯಾಯ ಕ್ಷೇತ್ರ ಮೂರ್ತಿಯ ದರ್ಶನವನ್ನು ಮಾಡಿ ಸುಂದರವಾಗಿರತಕ್ಕಂಥ ಪದ್ಯಗಳನ್ನು, ಕೃತಿಗಳನ್ನು ರಚನೆ ಮಾಡ್ತಾರೆ. ತೀರ್ಥ ಪ್ರಬಂಧ ಅಂತ ಬಹಳ ಪ್ರಸಿದ್ಧವಾಗಿರ್ತಕ್ಕಂತಹ ವಾದಿರಾಜರ ಕೃತಿ. ಹೀಗೆ ವಾದಿರಾಜರು ಒಮ್ಮೆ ಸಂಚಾರ ಮಾಡ್ತಾ ಹೋದಾಗ ಪ್ರಯಾಗಕ್ಕೆ ಬಂದಿರ್ತಾರೆ. ವೇದವ್ಯಾಸರು ಪ್ರಯಾಗ ಕ್ಷೇತ್ರಕ್ಕೆ ಬಂದಾಗ ವಾದಿರಾಜರಿಗೆ ದರ್ಶನವನ್ನು ಕೊಡ್ತಾರೆ ಅವರ ಭಕ್ತಿಯನ್ನು ಮೆಚ್ಚಿ. ಸಣ್ಣ ವಯಸ್ಸಿಂದಲೂ ಕೂಡ ಅನನ್ಯವಾದ ಭಕ್ತಿ ವಾದಿರಾಜರದು. ಎಷ್ಟು ಅಂತಂದರೆ, ಅವರು ಸನ್ಯಾಸಾಶ್ರಮ ಸ್ವೀಕಾರ ಮಾಡಿದ್ದು ಎಂಟನೇ ವಯಸ್ಸಿಗೆ. ಅವರು ಎಷ್ಟು ವರ್ಷ ಬದುಕಿದ್ರು ಅಂದರೆ ನೂರಿಪ್ಪತ್ತು ವರ್ಷ ಬದುಕಿದ್ರು. ಹಾಗಾದರೆ ಅವರ ಜೀವನದಲ್ಲಿ ನೂರ ಹನ್ನೆರಡು ವರ್ಷ ಸನ್ಯಾಸ ಜೀವನದ ಪಾಲನೆ ಅಸಾಧ್ಯ, ಬಹಳ ಅಸಾಧ್ಯ ಇದು. ಪ್ರತಿನಿತ್ಯ ಉಷಕಾಲದಲ್ಲೆದ್ದು ಸಂಸ್ಥಾನ ಪೂಜೆ ಮಾಡಿ, ಶಾಸ್ತ್ರಗ್ರಂಥಗಳ ಪ್ರ ಪಾಠ ಪ್ರವಚನ ಮಾಡಿ, ಶಿಷ್ಯರಿಗೆ ಧರ್ಮೋಪದೇಶ ಮಾಡಿ, ವಿಹಿತ ಕರ್ತವ್ಯಗಳನ್ನು ಮಾಡೋದು ಅಂತಂದರೆ ಸನ್ಯಾಸ ಜೀವನ ಬಹಳ ಸುಲಭ ಅಲ್ಲ. ನೂರ ಹನ್ನೆರಡು ವರ್ಷ ಸನ್ಯಾಸ ಜೀವನವನ್ನು ಮಾಡಿರ್ತಕ್ಕಂತಹ ಮಹಾನುಭಾವರವರು. ಅಂಥ ವಾದಿರಾಜರು ಪ್ರಯಾಗಕ್ಕೆ ಬಂದಾಗ ವೇದವ್ಯಾಸ ದೇವರ ರೂಪವನ್ನು ಸ್ಮರಣೆ ಮಾಡ್ತಾರೆ. ವೇದವ್ಯಾಸರು ದರ್ಶನ ಕೊಡ್ತಾರೆ ಅವರಿಗೆ. ದರ್ಶನ ಕೊಟ್ಟಾಗ ಆ ವೇದವ್ಯಾಸರನ್ನ ನೋಡಿ ಅಲ್ಲೊಂದು ಪದ್ಯ ರಚನೆ ಮಾಡ್ತಾರೆ ಅವರು. ಮಧ್ವಾಂತರ್ಗತ ವೇದೌ ವ್ಯಾಸ ಕಾಯೋ ಶುದ್ಧ ಮೂರುತಿಯೇ ಸರ್ವೇಶ, ಶ್ರದ್ಧೆಯಿಂದಲೀ ನಿಮ್ಮ ಭಜಿಸುವ ಜನರಿಗೆ ಬುದ್ಧ್ಯಾದಿಗಳ ನಿತ್ತುದ್ಧರಿಸೋ ದೇವರ ದೇವಾ, ಮಧ್ವಾಂತರ್ಗತ ವೇದೌ ವ್ಯಾಸ ಕಾಯೋ ಶುದ್ಧ ಮೂರುತಿಯೇ ಸರ್ವೇಶ.
ಅವರು ಹೇಳ್ತಾರೆ, ಯಾರ್ಯಾರು ಶ್ರದ್ಧೆಯಿಂದ ವೇದವ್ಯಾಸರನ್ನು ಸ್ಮರಣೆ ಮಾಡ್ತಾರೋ ಅವರಿಗೆ ಬುದ್ಧ್ಯಾದಿಗಳನ್ನು ಕೊಟ್ಟು ಉದ್ಧಾರ ಮಾಡ್ತಕ್ಕಂಥವ್ರು ಅಂತ. ಎಷ್ಟೋ ಪ್ರಸಂಗ ಇದೆ ಇದಕ್ಕೆ. ಸಣ್ಣ ವಯಸ್ಸಲ್ಲಿ ಮಕ್ಕಳು ಬಹಳ ದಡ್ಡತನದಲ್ಲಿರ್ತಾವೆ. ಆದರೆ ಅದೇ ಮಕ್ಕಳಿಗೆ ವೇದವ್ಯಾಸರದ ಯಾವುದೋ ಒಂದು ಶ್ಲೋಕವನ್ನು ನಾವು ಹೇಳಿಕೊಟ್ಟು ಪಾರಾಯಣ ಮಾಡಲಿಕ್ಕೆ ಹೇಳಿ ಮಾಡಿಸಿದರೆ ಅಸಾಧ್ಯ ಬುದ್ಧಿವಂತರಾಗಿ ತಯಾರಾಗ್ತಾರೆ. ಅಸಾಧಾರಣ ಬುದ್ಧಿವಂತಿಕೆ ಆ ಮಕ್ಕಳಲ್ಲಿ ಬಂದ್ಬಿಡತ್ತೆ. ಇದು ಎಷ್ಟೋ ಜನರಿಗೆ ಪ್ರತ್ಯಕ್ಷ ಸಿದ್ಧವಾಗಿರ್ತಕ್ಕಂತಹ ಅನುಭವ ಇದು. ವೇದವ್ಯಾಸ ಅನುಗ್ರಹ, ಹಯಗ್ರೀವನ ಅನುಗ್ರಹ ಆಯಿತು ಅಂತಂದರೆ ಆ ವ್ಯಕ್ತಿಯ ವಿದ್ಯೆಗೆ ಕೊನೆ ಅನ್ನೋದೇ ಇರೋದಿಲ್ಲ. ಅಷ್ಟು ಅಗಾಧ ಪಾಂಡಿತ್ಯವನ್ನು ಪಡಿತಾನವನು. ಅಂಥದ್ರಲ್ಲಿ ಈ ವೇದವ್ಯಾಸರನ್ನ ಸ್ತೋತ್ರ ಮಾಡ್ತಾ ಅವ್ರು ಹೇಳ್ತಾರೆ, ವೇದವಾದಗಳೆಲ್ಲ ಕೆಡಲು ತತ್ವವಾದಿ ಜನರು ಬಾಧೆ ಪಡಲು ಮೇದಿನಿ ಸುರರು ಮೊರೆಯಿಡಲು ಸರ್ವ ವೇದಗಳನ್ನು ವಿಭಾಗಿಸಲು ಮೋದದಿಂದ ತದರ್ಥ ಬೋಧಕವಾದ ಸೂತ್ರ ಪುರಾಣ ರಚಿಸಿ ವಿವಾದಗಳ ನಿರ್ವಾದಗೈಸಿದ ಸಾಧುವಂದಿತ ಬಾದರಾಯಣ ಮಧ್ವಾಂತರ್ಗತ ವೇದವ್ಯಾಸ ಕಾಯೋ ಶುದ್ಧ ಮೂರ್ತಿಯೇ ಸರ್ವೇಶ. ಎಲ್ಲ ವೇದಕ್ಕೆ ಅಪಾರ್ಥ ಮಾಡ್ತಾ ಬಂದಾಗ ಅವುಗಳನ್ನು ಸರಿಯಾಗಿ ವಿಭಾಗವನ್ನು ಮಾಡಿ ಋಗ್ ಯಜುಸ್ ಸಾಮ ಅಂತಕ್ಕಂತಹ ವಿಭಾಗಗಳನ್ನು ಮಾಡಿ ಸುಜೀವಿಗಳಿಗೆ ಕೊಟ್ಟು ಉದ್ಧಾರ ಮಾಡಿರ್ತಕ್ಕಂಥವ್ರು ನೀವು. ಅದಕ್ಕೂ ಕೂಡ ಅದರಲ್ಲೂ ವ್ಯಾಖ್ಯಾನ ಮಾಡಬೇಕಾದ್ರೆ ಎಷ್ಟೋ ಅಪವ್ಯಾಖ್ಯಾನಗಳೆಲ್ಲ ಬಂದು ಹೋಯಿತು ಅದರಲ್ಲಿ. ತದರ್ಥ ಬೋಧಕ ಮೋದದಿಂದ ತದರ್ಥ ಬೋಧಕ ವಾದಸೂತ್ರ ಪುರಾಣ ರಚಿಸಿ ಅಂಥ ವೇದಗಳ ಅರ್ಥವನ್ನು ಸ್ಪಷ್ಟವಾಗಿ ತಿಳಿಸಿಕೊಡ್ತಕ್ಕಂತಹ ಬ್ರಹ್ಮಸೂತ್ರಗಳನ್ನು ರಚನೆ ಮಾಡಿರ್ತಕ್ಕಂಥವ್ರು ನೀವು. ಆ ಬ್ರಹ್ಮಸೂತ್ರ ರಚನೆ ಆದಮೇಲೆ ವಿವಾದಗಳ ನಿರ್ವಾದಗೈಸಿ ಎಷ್ಟೋ ಅಬದ್ಧ ವ್ಯಾಖ್ಯಾನಗಳೆಲ್ಲ ಇದರ ಮೇಲೆ ಬಂದವು, ಅದನ್ನೆಲ್ಲ ನಿರಾಕರಣೆ ಮಾಡಿ ಇದೇ ನಿಜವಾದ ವೇದದ ಅರ್ಥ ಅಂತ ತೋರಿಸಿಕೊಟ್ಟಿರ್ತಕ್ಕಂತಹ ಮಹಾನುಭಾವರು ಸಾಧುವಂದಿತ ಬಾದರಾಯಣ ಅಂತ ಹೇಳ್ತಾರೆ. ಸಾಧುವಂದಿತ ಅಂತಂದರೆ ಮುಖ್ಯಪ್ರಾಣ ದೇವರು, ಅಂದರೆ ಆಚಾರ್ಯ ಮಧ್ವರಾಗಿ ಅವತಾರ ಮಾಡಿದ್ರಲ್ಲ, ಅವರು ವಿಶೇಷವಾಗಿ ಸೇವೆಯನ್ನು ಮಾಡ್ತಾ ಇರ್ತಾರೆ. ಅಂತಹ ಮಹಾ ಮಹಾನುಭಾವರೆಲ್ಲ ನಿನ್ನನ್ನು ಪೂಜೆ ಮಾಡ್ತಾ ಇದ್ದಾರೆ. ಆದ್ರಿಂದ ಸ್ವಾಮಿ ಸಲಹೋ ಶುದ್ಧ ಮೂರುತಿಯೇ ಸರ್ವೇಶ ಅಂತ, ಶುದ್ಧ ಸ್ವರೂಪ, ಯಾವುದೇ ದೋಷಗಳ ಲೇಪವೇ ಇಲ್ಲ ಪರಮಾತ್ಮನ ರೂಪದಲ್ಲಿ. ಆದ್ದರಿಂದಾಗಿ ಮಧ್ವಾಂತರ್ಗತ ವೇದವ್ಯಾಸ ಅಂತ ವೇದವ್ಯಾಸ ದೇವರ ಸ್ಮರಣೆಯನ್ನು ಮಾಡ್ತಾರೆ.
ಬಹಳ ಆನಂದ ಆಗ್ತದೆ ವೇದವ್ಯಾಸ ದೇವರಿಗೆ. ಆವಾಗ ಅವ್ರು ಹೇಳ್ತಾರೆ, ಬದರಿಗೆ ಬರಬೇಕು ನೀನು ಅಂತ ಹೇಳಿ ವಾದಿರಾಜರನ್ನು ಬದರಿಗೆ ಕರ್ಕೊಂಡು ಹೋಗ್ತಾರೆ. ಬದರಿಯಲ್ಲಿ ಹೋಗಿ ಅವರ ಸೇವೆಯನ್ನು ಮಾಡಿದ ಮೇಲೆ ಅಲ್ಲಿ ತ್ರಿವಿಕ್ರಮ ದೇವರ ಒಂದು ಅಪೂರ್ವವಾಗಿರತಕ್ಕಂತಹ ಪ್ರತಿಮೆ ಇರುತ್ತೆ. ಆಚಾರ್ಯ ಮಧ್ವರು ಉಪಾಸನೆ ಮಾಡತಕ್ಕಂತಹ ಪ್ರತಿಮೆ ಅದು. ದೊಡ್ಡ ಬದರಿ ಅಂತ ಹೇಳಿ ಬದರಿಯಲ್ಲಿ ಎರಡು ಭಾಗ. ನಾವು ಕಣ್ಣಿಗೆ ಕಾಣತಕ್ಕಂತಹ ಬದರಿ ಅದು ಚಿಕ್ಕ ಬದರಿ. ಕಣ್ಣಿಗೆ ಕಾಣದೆ ಅಂದರೆ ಮನುಷ್ಯರ ಸಂಚಾರಕ್ಕೆ ಯೋಗ್ಯವಲ್ಲ ಅದು, ಬಹಳ ದುರ್ಗಮವಾಗಿರತಕ್ಕಂತಹ ಪ್ರದೇಶ. ಅಲ್ಲಿ ವೇದವ್ಯಾಸರ ಸನ್ನಿಧಿ ಇದೆ ಅಂತ ಇವತ್ತಿಗೂ ಕೂಡ ಆಸ್ತಿಕ ಭಕ್ತರ ಒಂದು ದೃಢವಾದ ನಂಬಿಕೆ. ಅಂಥ ಸ್ಥಳಕ್ಕೆ ವಾದಿರಾಜರು ವೇದವ್ಯಾಸ ದೇವರ ಅಪ್ಪಣೆಯ ಪೂರ್ ಮೂಲಕ ಹೋಗಿ ದರ್ಶನ ಮಾಡಿ ಆ ತ್ರಿವಿಕ್ರಮ ದೇವರನ್ನು ಕೊಡಬೇಕು ಅಂತ ಹೇಳಿ ಅವರ ಹತ್ರ ಪ್ರಾರ್ಥನೆ ಮಾಡಿಕೊಂಡಾಗ, ಆಯಿತು ನಿಮಗೆ ಬೇಕಾದಾಗ ನಾವು ಕಳಿಸ್ತೇವೆ ಅಂತ ಹೇಳಿ ಅವರು ವೇದವ್ಯಾಸ ದೇವರು ಅವರಿಗೆ ಮಾತನ್ನು ಕೊಡ್ತಾರೆ. ಆಮೇಲೆ ಅವರ ಆಶೀರ್ವಾದವನ್ನು ಪಡ್ಕೊಂಡು ವಾದಿರಾಜರು ಮತ್ತೆ ತಾವು ಪ್ರಯಾಗಕ್ಕೆ ಹಿಂದಿರುಗ್ತಾರೆ. ಆಮೇಲೆ ಅನೇಕ ಕ್ಷೇತ್ರಗಳ ಸಂಚಾರವನ್ನು ಮಾಡ್ತಾ ಇನ್ನೊಂದು ವಿಶೇಷ ಏನು ಅಂತಂದರೆ, ಇದೇ ವಿಜಯನಗರ ಸಾಮ್ರಾಜ್ಯದ ಅಭಿವೃದ್ಧಿ ಮಾಡೋ ಕಾಲಕ್ಕೆ ಸ್ವಲ್ಪ ಯಾವುದೋ ಒಂದು ವೇಳೆಯಲ್ಲಿ ಹಣದ ತೊಂದರೆ ಆಗತ್ತೆ. ಅಂದರೆ ಅಭಿವೃದ್ಧಿ ಮಾಡಲಿಕ್ಕೆ ಸಂಪತ್ತು ಬೇಕಲ್ವಾ, ಖರ್ಚು ವೆಚ್ಚಗಳಿಗೆ. ಆವಾಗ ಏನಾಗ್ತದೆ ಅಂದರೆ, ಕೃಷ್ಣದೇವರಾಯ ಸ್ವಲ್ಪ ಚಿಂತೆಯಿಂದ ಕೂತಾಗ ವಾದಿರಾಜರು ಅಲ್ಲಿರ್ತಾರೆ. ಆವಾಗ ಇವನ ಆ ಕಷ್ಟದ ಪರಿಸ್ಥಿತಿಯನ್ನು ನೋಡಿ ಬಾಯಿಲಿ ಮಹಾರಾಜ ಅಂತ ಜೊತೆ ಕರ್ಕೊಂಡು ಹೋಗಿ ಎಲ್ಲಿಗೆ ಹೋಗ್ತಾರೆ ಅಂದರೆ, ಹಂಪಿಯಲ್ಲಿ ಹಿಂದಿನ ಕಾಲದ ಕಿಷ್ಕಿಂಧೆ ಅಲ್ವಾ ಅದು, ವಾಲಿ ವಾಸ ಮಾಡ್ತಾ ಇದ್ದ ಒಂದು ಗುಹೆ ಇದೆ. ಇವತ್ತಿಗೂ ನಾವು ಆ ಗುಹೆ ನೋಡ್ಬೋದು. ಆ ವಾಲಿಯ ಗುಹೆ ಕರ್ಕೊಂಡು ಹೋಗ್ತಾರೆ ಅವನನ್ನು. ಕರ್ಕೊಂಡು ಹೋಗಿ ಹೇಳ್ತಾರೆ, ನಿನಗೆ ಏನು ಚಿಂತೆ ಬಂದಿದೆ ಅದೆಲ್ಲ ಪರಿಹಾರ ಆಗುತ್ತೆ ಅಂತ ಅಂದ್ಕೊಂಡು ಅವನಿಗೆ ಅಭಯವನ್ನು ಕೊಟ್ಟು ಅಲ್ಲೊಂದು ಕಲ್ಲು ಬಂಡೆ ಇರುತ್ತೆ, ಅದನ್ನು ಸರಸ್ಲಿಕ್ಕೆ ಹೇಳ್ತಾರೆ. ಅದನ್ನು ಸರಸಿ ಸ್ವಲ್ಪ ಅಗದು ಕೆಳಭಾಗದಲ್ಲಿ ನೋಡಿದರೆ ಒಂದು ದೊಡ್ಡ ಕೊಪ್ಪರಿಗೆಯ ಅಂದರೆ ದೊಡ್ಡ ಮಡಕೆಯಲ್ಲಿ ಒಂದಿಷ್ಟು ಚಿನ್ನದ ಗಟ್ಟಿಗಳು, ನಾಣ್ಯ, ಆಭರಣಗಳು ಇದೆಲ್ಲ ಇರುತ್ತೆ. ಏನಿದು ಅಂತಂದರೆ ಅದನ್ನು ವಾಲಿ ಭಂಡಾರ ಅಂತ ಕರೀತಾರೆ. ಅಂದರೆ ವಾಲಿಯ ಕಾಲದಲ್ಲಿ ಎಷ್ಟೋ ಚಿನ್ನ ಏನಿತ್ತು ಆ ಭಾಗದಲ್ಲಿ ಭೂಗತ ಮಾಡಿಟ್ಟಿದ್ರಂಥದ್ದು ರಾಮಾಯಣ ಕಾಲದಲ್ಲಿ. ಆ ಭಾಗ ಅಲ್ಲಿದೆ ಅಂತ ತಿಳ್ಕೊಂಡು ಅದನ್ನು ತೆಗೆದು ರಾಜ್ಯದ ಅಭಿವೃದ್ಧಿಗೆ ಬಳಸ್ತಾರೆ. ಆವಾಗ ಕೃಷ್ಣದೇವರಾಯನಿಗೆ ಬಹಳ ಆಶ್ಚರ್ಯ ಆಗಿ, ಎಂಥ ಅಪೂರ್ವ ಇದು, ಯಾವುದೋ ಪುರಾಣ ಕಾಲದ ಪದಾರ್ಥಗಳನ್ನು ಸಂಗ್ರಹ ಮಾಡಿ ನಮ್ಮ ರಾಜ್ಯದ ಅಭಿವೃದ್ಧಿ ಕೊಟ್ಟಿದ್ದಾರಲ್ಲ ಅಂತ ಅಂದ್ಕೊಂಡು ಬಹಳ ಖುಷಿಯಾಗಿ ಹೇಳ್ತಾನೆ, ಸ್ವಾಮಿಗಳೇ ತಮಗೆ ಎಷ್ಟು ಬೇಕು ಅಷ್ಟು ಸಂಪತ್ತನ್ನು ತಗೊಂಡು ಉಳಿದಿದ್ದನ್ನು ನನಗೆ ಕೊಡ್ರಿ ಅಂತ ಹೇಳ್ತಾರೆ. ನಮಗೆ ಬೇಡವೇ ಬೇಡ, ಇವರೆಷ್ಟು ಹೇಳಿದ್ರು ಕೇಳದೇ ಇದ್ದಾಗ ಕೊನೆಗೆ ಆಯ್ತಪ್ಪ ನನಗೇನು ಬೇಕಾದನ್ನು ತಗೊಳ್ತೀನಿ ಅಂತ ಅಂದ್ಕೊಂಡು ಆ ಆಭರಣಗಳ ಮಧ್ಯದಲ್ಲಿ ಎರಡು ಸುಂದರವಾದ ಪ್ರತಿಮೆಗಳಿರುತ್ತೆ. ಆ ಪ್ರತಿಮೆಗಳನ್ನು ತಗೊಳ್ತಾರೆ. ಯಾವುದು ಆ ಪ್ರತಿಮೆಗಳು ಅಂತಂದರೆ, ಒಂದು ವಿಠ್ಠಲ ದೇವರ ಪ್ರತಿಮೆ, ಇನ್ನೊಂದು ರಾಮದೇವರ ಪ್ರತಿಮೆ. ಅದು ಯಾವುದು ಅಂತಂದರೆ, ಸುಗ್ರೀವ ರಾಮನನ್ನು ಪೂಜೆ ಮಾಡ್ತಾ ಇರ್ತಾನೆ. ರಾಮಭಕ್ತ ಅಲ್ವಾ ಅವನು. ರಾಮನನ್ನು ಪೂಜೆ ಮಾಡ್ತಾ ಇದ್ದ ಒಂದು ಪ್ರತಿಮೆ ಇದೆ. ಹಾಗೆ ವಾಲಿ ಪೂಜೆ ಮಾಡ್ತಾ ಇರತಕ್ಕಂತಹ ವಿಠ್ಠಲನ ಒಂದು ಪ್ರತಿಮೆ. ಈ ಎರಡು ಪ್ರತಿಮೆಗಳನ್ನು ಮಾತ್ರ ತಗೊಂಡು ಉಳಿದೆಲ್ಲ ಸಂಪತ್ತನ್ನು ರಾಜನಿಗೆ ಕೊಟ್ಟುಬಿಡ್ತಾರೆ. ಎಂಥ ನಿಸ್ಪೃಹತೆ ನೋಡ್ರಿ. ಮನಸ್ಸು ಮಾಡಿದರೆ ಅದರಲ್ಲಿ ಅರ್ಧ ಭಾಗ ನನಗೆ, ಅರ್ಧ ಭಾಗ ನಿನಗೆ ಅಂತ ಹೇಳಿ ತಗೊಳ್ಳೋದು ದೊಡ್ಡ ಕೆಲಸ ಅಲ್ಲ. ಅವರು ದೊಡ್ಡ ಸ್ಥಾನದಲ್ಲಿದ್ದವರು, ಏನು ಬಯಸಲಿಲ್ಲ. ಅದರೊಳಗಿರತಕ್ಕಂಥ ಸುಂದರವಾಗಿರತಕ್ಕಂತಹ ದೇವರ ಪ್ರತಿಮೆಗಳನ್ನು ತಗೊಂಡು ತಮ್ಮ ಅರ್ಚನೆಗೆ, ಪೂಜೆಗೆ, ಅನುಷ್ಠಾನಕ್ಕೆ ಅಂತ ತಗೊಂಡ್ಬಿಟ್ರು. ಹೀಗೆ ವಿಜಯನಗರ ಸಾಮ್ರಾಜ್ಯದ ಅಭಿವೃದ್ಧಿಯಲ್ಲೂ ಕೂಡ ವಾದಿರಾಜರ ಇಂಥ ಮಹತ್ತರವಾಗಿರ್ತಕ್ಕಂಥ ಪಾತ್ರ ಇದೆ ಅನ್ನೋದನ್ನು ನಾವು ಗಮನಿಸಬೇಕು. ಇದೆಲ್ಲ ಇತಿಹಾಸದಲ್ಲಿ ದಾಖಲಾಗಬೇಕಾಗಿರ್ತಕ್ಕಂಥ ವಿಷಯಗಳಿದೆಲ್ಲ. ಅಂಥ ವಾಲಿ ಪೂಜಿತವಾಗಿರ್ತಕ್ಕಂಥ ಪ್ರತಿಮೆ, ಸುಗ್ರೀವ ಪೂಜೆ ಮಾಡಿರ್ತಕ್ಕಂತಹ ಪ್ರತಿಮೆಗಳನ್ನು ಇವತ್ತಿಗೂ ಕೂಡ ನಾವು ಸೋದೆಯಲ್ಲಿ ವಾದಿರಾಜರ ಸಂಸ್ಥಾನದಲ್ಲಿ ಪೂಜೆ ಮಾಡಬೇಕಾದ್ರೆ ದರ್ಶನವನ್ನು ಮಾಡಬಹುದು. ಹೀಗೆ ತಮ್ಮ ಜೀವನದುದ್ದಕ್ಕೂ ಕೂಡ ನೂರ ಹನ್ನೆರಡು ವರ್ಷಗಳ ಸನ್ಯಾಸ ಜೀವನ, ಅಷ್ಟು ನಿಷ್ಠೆಯಿಂದ ಬ್ರಹ್ಮಚರ್ಯದ ಜೀವನವನ್ನು ಮಾಡಿ ಅವರು ಸೋದೆ ಕ್ಷೇತ್ರವನ್ನು ತಮ್ಮ ಕಾರ್ಯಕ್ಷೇತ್ರವನ್ನಾಗಿ ಆರಿಸಿಕೊಳ್ತಾರೆ. ಇವತ್ತಿಗೆ ಶಿರಸಿಯ ಹತ್ರ ಬರ್ತಕ್ಕಂತಹ ಒಂದು ಒಳ್ಳೆಯ ಪ್ರಶಾಂತವಾಗಿರ್ತಕ್ಕಂತಹ ವಾತಾವರಣ ಅದು. ಅಶ್ವತ್ಥ ಚೂತ ಪನಸಾಂಬರ ಸುನಾರಿಕೇಲ ಧಾತ್ರೀಕ್ಷುದಂಡ ಕದಲೀ ವನ ಮಧ್ಯಗಾಯ ಅಂತ ಸ್ತೋತ್ರ ಮಾಡ್ತಾರೆ. ಅಶ್ವತ್ಥ ಮರ, ಹಾಗೆ ಹಲಸು, ಮಾವು ಎಲ್ಲ ದೊಡ್ಡ ದೊಡ್ಡ ವೃಕ್ಷಗಳ ಮಧ್ಯದಲ್ಲಿ ವಿರಾಜಮಾನರಾಗಿರ್ತಕ್ಕಂಥವ್ರು ವಾದಿರಾಜರು ಅಂತ ಅವ್ರ ಬಗ್ಗೆ ಉಲ್ಲೇಖ ಇದೆ. ಅಂಥ ಪ್ರಸಿದ್ಧವಾಗಿರ್ತಕ್ಕಂತಹ ಪ್ರಶಾಂತವಾಗಿರ್ತಕ್ಕಂತಹ ವಾತಾವರಣ. ಅಲ್ಲಿ ಧವಳಗಂಗೆಯ ಸನ್ನಿಧಿ. ಧವಳಗಂಗಾ ಅಂತಂದರೆ ಅಲ್ಲಿ ಒಂದು ಸರೋವರ ಇದೆ ಸೋದೆಯಲ್ಲಿ, ಅದಕ್ಕೆ ಧವಳಗಂಗಾ ಅಂತ ಹೆಸರು. ಗಂಗಾದೇವಿಯ ಐದು ಸನ್ನಿಧಾನ ಇದೆ. ಒಂದು ಆಕಾಶಗಂಗಾ, ಅಂತರಗಂಗಾ, ಪಾತಾಳಗಂಗಾ, ಶೀತಲಗಂಗಾ, ಧವಳಗಂಗಾ ಅಂತ ಐದು ಗಂಗಾದೇವಿಯ ಸನ್ನಿಧಾನ ಇರತಕ್ಕಂತಹ ಅದೊಂದು ಅಪೂರ್ವವಾಗಿರತಕ್ಕಂತಹ ಕ್ಷೇತ್ರ ಅದು. ಶಾಲ್ಮಲಾ ನದಿ ಹರಿಯತ್ತೆ ಅಲ್ಲಿ, ಅಂಥ ಅಪೂರ್ವವಾಗಿರತಕ್ಕಂತಹ ಸ್ಥಳ ಅದು. ಆ ಸೋದೆಯನ್ನು ತಮ್ಮ ಕಾರ್ಯಕ್ಷೇತ್ರವನ್ನಾಗಿ ಮಾಡಿಕೊಂಡು ವಾದಿರಾಜರು ಅಲ್ಲಿ ತ್ರಿವಿಕ್ರಮ ದೇವರ ಪ್ರತಿಷ್ಠೆಯನ್ನು ಮಾಡಿಸ್ತಾರೆ. ತ್ರಿವಿಕ್ರಮ ದೇವರ ಪ್ರತಿಷ್ಠಾಪನೆ ಮಾಡಲಿಕ್ಕೆ ಅವರಲ್ಲಿರ್ತಕ್ಕಂತಹ ಸೇವಕ ಯಾರು ಅಂತಂದರೆ ಭೂತರಾಜರು. ಅದ್ಭುತವಾಗಿರ್ತಕ್ಕಂತಹ ಗುರುಗಳಿಗೆ ಅಷ್ಟೇ ಅಪೂರ್ವವಾಗಿರತಕ್ಕಂತಹ ಶಿಷ್ಯ ಇದು. ಅಪರೂಪದ ಜೋಡಿ ಗುರು ಶಿಷ್ಯರದು. ಅಂಥ ಗುರುಗಳು ಏನು ಹೇಳಿದ್ರು ಕ್ಷಣಾರ್ಧದಲ್ಲಿ ಸಿದ್ಧ ಅದು. ಅಂಥದ್ರಲ್ಲಿ ಆ ತ್ರಿವಿಕ್ರಮ ದೇವರನ್ನು ತರಿಸ್ಬೇಕು ಅಂತ ಅಂದ್ಕೊಂಡು ಅವರು ಹಿಂದೆ ವೇದವ್ಯಾಸರ ಹತ್ರ ಪ್ರಾರ್ಥನೆ ಮಾಡಿರ್ತಾರಲ್ಲ, ಆ ಪ್ರಾರ್ಥನೆ ಮಾಡಿದ್ದಕ್ಕೆ ವೇದವ್ಯಾಸರು ಆಗಲೇ ನಿಮಗೆ ಬೇಕಾದಾಗ ನಾವು ಕಳಿಸ್ತೇವೆ ಅಂತ ಹೇಳಿದಾಗ ಇಲ್ಲೆಲ್ಲ ದೇವಸ್ಥಾನವನ್ನು ನಿರ್ಮಾಣ ಮಾಡಿಸಿ ವಾದಿರಾಜರು ಆ ಪ್ರತಿಮೆಯನ್ನು ತರಿಸ್ಲಿಕ್ಕೆ ಅಂತ ಅಂದ್ಕೊಂಡು ಭೂತರಾಜರಿಗೆ ಆಜ್ಞೆ ಮಾಡ್ತಾರೆ. ನೋಡಿ, ಅಲ್ಲಿ ಹೋಗಿ ವೇದವ್ಯಾಸ ದೇವರ ಸನ್ನಿಧಿಯಲ್ಲಿ ತ್ರಿವಿಕ್ರಮನನ್ನು ನೀವು ತಗೊಂಡಿಲ್ಲಿ ಬರಬೇಕು ಅಂತ ಭೂತರಾಜರು ಹೇಳಿದಾಗ ಆಯಿತು ಸ್ವಾಮಿ ಅಂತ ಅಂದ್ಕೊಂಡು ಗುರುಗಳ ಆಜ್ಞೆ ಅಂತ ಹೇಳಿ ಆ ಕ್ಷಣದಲ್ಲೇ ಭೂತರಾಜರು ಅಲ್ಲಿಂದ ಹೊರಟು ಬದರಿಗೆ ಹೋಗಿ ವೇದವ್ಯಾಸರ ಸನ್ನಿಧಿಯಲ್ಲಿರ್ತಕ್ಕಂತಹ ತ್ರಿವಿಕ್ರಮ ದೇವರನ್ನು ತಗೊಂಡು ಬರ್ತಾರೆ. ಆ ತ್ರಿವಿಕ್ರಮ ದೇವರನ್ನು ಹೇಗೆ ಅಂದರೆ ಕೇವಲ ಪ್ರತಿಮೆನ ತಗೊಂಡು ಬರೋದಲ್ಲ, ಅದೊಂದು ರಥ ಅದು. ಆ ರಥವನ್ನೇ ತಗೊಂಡು ಬರ್ತಾರೆ. ಆ ರಥವೇ ತಗೊಂಡು ಬರಬೇಕಾದ್ರೆ ನಾಲ್ಕು ಚಕ್ರ ಇರುತ್ತಲ್ಲ ರಥಕ್ಕೆ, ಮಧ್ಯದಲ್ಲಿ ಒಬ್ಬ ರಾಕ್ಷಸ ಎದುರಾಗಿ ಇವರು ವಿಘ್ನವನ್ನು ಮಾಡಲಿಕ್ಕೆ ಅಂತ ಬರ್ತಾನೆ. ವಿಘ್ನ ಮಾಡಲಿಕ್ಕೆ ಅಂತ ಬಂದಾಗ ಇವರು ಎಷ್ಟು ಹೇಳಿದ್ರು ತಡೆದೇ ಇದ್ದಾಗ ಕೊನೆಯಲ್ಲಿ ಒಂದು ಕೈಯಲ್ಲಿ ರಥ ಹಿಡ್ಕೊಂಡಿರ್ತಾರೆ, ಇನ್ನೊಂದು ಕೈಯಲ್ಲಿ ಕೋಪದಿಂದ ಏನು ಮಾಡ್ತಾರೆ ಅಂದರೆ ರಥದ ಚಕ್ರವನ್ನೇ ಕಿತ್ತಿ ಆ ರಾಕ್ಷಸನನ್ನು ಅವನಿಗೆ ಪ್ರಹಾರ ಮಾಡಿ ಸಂಹಾರ ಮಾಡ್ತಾರೆ. ಆಮೇಲೆ ಅದೇ ರಥವನ್ನು ರಥದ ಮಧ್ಯದಲ್ಲಿರ್ತಕ್ಕಂತಹ ತ್ರಿವಿಕ್ರಮ ದೇವರನ್ನು ತಗೊಂಡು ಬಂದು ಸೋದೆ ಕ್ಷೇತ್ರದಲ್ಲಿ ಪ್ರತಿಷ್ಠಾಪನೆ ಮಾಡ್ತಾರೆ ವಾದಿರಾಜ ಸ್ವಾಮಿಗಳು. ಆ ನಂತರ ತ್ರಿವಿಕ ತ್ರಿವಿಕ್ರಮ ದೇವರ ಸನ್ನಿಧಿಯಲ್ಲಿಯೇ ಲಕ್ಷ್ಮೀದೇವಿಯನ್ನು ಕೂಡ ಪ್ರತಿಷ್ಠಾಪನೆ ಮಾಡಿ ಶ್ರೀಶಗುಣದರ್ಪಣ ಅಂತ ಸ್ತೋತ್ರ ಮಾಡ್ತಾರೆ ತಾಯಿಯ ಮೇಲೆ. ಯಾಸುಗಂಧಾಸ್ಯ ನಾಸಾದಿ ನವದ್ವಾರ ಅಖಿಲೇನಯ ಅಂತ ಪ್ರಾರಂಭವಾಗ್ತಕ್ಕಂತಹ ಶ್ರೀಶಗುಣದರ್ಪಣ ಸ್ತೋತ್ರವನ್ನು ವಾದಿರಾಜರು ಮಾಡಿ ಬಹಳ ವೈಭವದಿಂದ ಜಾತ್ರಾ ಮಹೋತ್ಸವನ ನೆರವೇರಿಸ್ತಾರೆ. ಇದಾಗಿ ಮುಂದೆ ನೂರ ಇಪ್ಪತ್ತು ವರ್ಷಗಳ ಕಾಲ ಅಭೂತ ಅಭೂತಪೂರ್ವವಾಗಿರತಕ್ಕಂತಹ ಜೀವನವನ್ನು ಮಾಡಿ ವಾದಿರಾಜರು ಅದೇ ಕ್ಷೇತ್ರದಲ್ಲಿ ಐದು ವೃಂದಾವನಗಳ ಸನ್ನಿಧಿ ಇದೆ ಅವರದ್ದೇ. ಆ ವೃಂದಾವನಗಳ ಮಧ್ಯದಲ್ಲಿ ಬೃಹದ್ ವೃಂದಾವನ ಇದೆ. ಆ ವೃಂದಾವನ ಪ್ರವೇಶವನ್ನು ಮಾಡ್ತಾರೆ. ಅದು ಫಾಲ್ಗುಣ ಮಾಸದ ಕೃಷ್ಣ ಪಕ್ಷದ ತೃತೀಯ ತಿಥಿ. ತೃತೀಯ ದಿವಸ ಎಲ್ಲ ಶಿಷ್ಯರಿಗೆ ಹೇಳಿ ಅವರಿಗೆ ಹಿತೋಪದೇಶವನ್ನು ಮಾಡಿ ಸಜೀವವಾಗಿ ವೃಂದಾವನ ಪ್ರವೇಶ ಮಾಡ್ತಾರೆ. ಇದು ಬಹಳ ಐತಿಹಾಸಿಕವಾಗಿರತಕ್ಕಂತಹ ದಾಖಲೆ. ಮೊಟ್ಟ ಮೊದಲು ಸಜೀವ ವೃಂದಾವನ ಯಾರದು ಅಂತಂದರೆ ವಾದಿರಾಜ ಸ್ವಾಮಿಗಳದು. ಅವ್ರು ಹೇಳ್ತಾರೆ, ನಾನು ವೃಂದಾವನ ಪ್ರವೇಶ ಮಾಡಿದ ಮೇಲೆ ಜಪಮಾಲೆಯನ್ನು ಹಿಡ್ಕೊಂಡು ಜಪ ಮಾಡ್ತಾ ಇರ್ತೇನೆ. ಯಾವಾಗ ಜಪಮಣಿ ಕೈಯಿಂದ ಸರಿಯತ್ತೋ ಆವಾಗ ವೃಂದಾವನದ ಪ್ರಕ್ರಿಯೆಯನ್ನು ಸಂಪೂರ್ಣ ಮಾಡಬೇಕು ಅಂತ ಆಜ್ಞೆ ಮಾಡಿ ವಾದಿರಾಜರು ಭಾವಿ ಸಮೀರರು, ವಾಯು ಪದವಿಗೆ ಬರ್ತಕ್ಕಂತಹ ಮಹಾನುಭಾವರವರು, ಅವರನ್ನು ಕರ್ಕೊಂಡು ಹೋಗ್ಲಿಕ್ಕೆ ಇಂದ್ರದೇವರು ವಿಮಾನವನ್ನು ತಗೊಂಡು ಬಂದಿರ್ತಾರೆ. ಆ ವಿಮಾನ ವಾದಿರಾಜರ ಪ್ರದಕ್ಷಿಣೆ ಬರಬೇಕಾದ್ರೆ ಎಡಗಡೆ ಒಂದು ಅಶ್ವತ್ಥ ವೃಕ್ಷ ಇದೆ, ಆಲದ ಮರ, ಅದರ ಮೇಲ್ಗಡೆ ಆ ವಿಮಾನ ನಿಂತಿರುತ್ತೆ ಅಂತೆ. ವಾದಿರಾಜರು ಹೇಳಿರ್ತಾರೆ, ತ್ರಿವಿಕ್ರಮ ದೇವರ ಉತ್ಸವ ಮುಗಿಸ್ಕೊಂಡು ಬರೋವರೆಗೂ ನೀವು ಕಾಯಬೇಕು ಅಂದಾಗ ಆಯಿತು ಅಂತ ಅಂದ್ಕೊಂಡು ಅಲ್ಲಿ ನಿಂತು ವಾದಿರಾಜರು ವೃಂದಾವನ ಪ್ರವೇಶ ಮಾಡಿದ ಮೇಲೆ ಒಂದು ರೂಪದಿಂದ ಇವತ್ತಿಗೂ ಕೂಡ ವಾದಿರಾಜರು ಅಲ್ಲಿ ಸಜೀವವಾಗಿ ಸನ್ನಿಹಿತರಾಗಿದ್ದಾರೆ. ಇನ್ನೊಂದು ರೂಪದಿಂದ ಆ ಇಂದ್ರದೇವರ ವಿಮಾನದಲ್ಲಿ ಕೂತು ಸ್ವರ್ಗಕ್ಕೆ ಹೋಗಿ ಅಲ್ಲಿಂದ ಮುಂದೆ ಪರಮಾತ್ಮನ ಸನ್ನಿಧಿಗೆ ವಾದಿರಾಜರು ತೆರಳಿದರು ಅಂತಕ್ಕಂತಹ ಈ ಅಪೂರ್ವವಾಗಿರತಕ್ಕಂತಹ ಅಂಶವನ್ನು ಆ ಮಹಾನುಭಾವರ ಜೀವನ ಪ್ರಸಂಗಗಳಲ್ಲಿ ನಾವು ಕಾಣಬಹುದು. ಹೀಗೆ ಶಾಸ್ತ್ರದ ರಕ್ಷಣೆ, ಭಕ್ತರ ಉದ್ಧಾರ, ಧರ್ಮಕ್ಕೆ ಬಂದಿರತಕ್ಕಂತಹ ಆಪತ್ತನ್ನು ಪರಿಹಾರ ಮಾಡತಕ್ಕಂಥದ್ದು, ಹಾಗೆ ಪ್ರಜೆಗಳನ್ನು ಪಾಲನೆ ಮಾಡತಕ್ಕಂತಹ ರಾಜರಿಗೆ ಮಾರ್ಗದರ್ಶನ ಕೊಡ್ತಕ್ಕಂಥದ್ದು, ಇದೆಲ್ಲದರ ಜೊತೆಗೆ ತಮ್ಮ ನಿತ್ಯದ ಸಾವಿರಾರು ಸಂಖ್ಯೆಯಲ್ಲಿ ಜಪ ಮಾಡಬೇಕಾಗಿರತಕ್ಕಂತಹ ಮಂತ್ರಗಳು, ಇದನ್ನೆಲ್ಲ ಪರಿಪೂರ್ಣವಾಗಿ ಜೀವನದಲ್ಲಿ ಸಾಧಿಸಿರ್ತಕ್ಕಂತಹ ಅಪೂರ್ವವಾಗಿರತಕ್ಕಂತಹ ಒಂದು ದಿವ್ಯ ಚೇತನ ಯಾರು ಅಂದರೆ ನಮ್ಮ ಭಾವಿ ಸಮೀರ ವಾದಿರಾಜ ಗುರುಸಾರ್ವಭೌಮರು ಅಂತ ಹೇಳ್ತಾ ಆ ಮಹಾನುಭಾವರ ಅನುಗ್ರಹ ಎಲ್ಲರ ಮೇಲೆ ಸದಾಕಾಲ ಇರಲಿ ಅಂತ ಪ್ರಾರ್ಥನೆ ಮಾಡ್ತಾ ಈ ವಾದಿರಾಜರ ಜೀವನದ ಕುರಿತಾಗಿ ಜ್ಞಾನ ಸೇವೆಯನ್ನು ನಡೆಸಿಕೊಟ್ಟಿರ್ತಕ್ಕಂತಹ ಶ್ರೀಮತಿ ಮೀರಾ ಮತ್ತು ಕುಟುಂಬದವರಿಗೆ ಆ ವಾದಿರಾಜರ ಹಯಗ್ರೀವ ದೇವರ ಪೂರ್ಣಾನುಗ್ರಹ ಇರಲಿ ಅಂತ ಪ್ರಾರ್ಥನೆ ಮಾಡ್ತಾ ಮಾತನ್ನು ಮುಗಿಸ್ತಾ ಇದ್ದೇನೆ. ಶ್ರೀಕೃಷ್ಣಾರ್ಪಣಮಸ್ತು.